ನಮಸ್ಕಾರ ಸ್ನೇಹಿತರೆ, ಇವತ್ತೊಂದು ಹೊಸ ಗೇಮ್ ಆಡ್ತಾ ಇದೀನಿ. ಫುಲ್ Thrilling ಗೇಮ್ ಪ್ಲೇ ಗುರು, ಫುಲ್ Thrilling. ಮುಂದೇನಾಯ್ತು ಮುಂದೇನಾಯ್ತು ಅಂತ ನೀವು ಕೇಳ್ತಾ ಇರಬೇಕು, ಆ ಥರ ಇರುತ್ತೆ ಗುರು game play. So full thrilling game play, G T A five ಥರ ಗುರು, ಫುಲ್ Thrilling ಆಗಿರುತ್ತೆ. ಅದ್ರ ಮಧ್ಯದಲ್ಲಿ ಸ್ವಲ್ಪ ಫನ್ ಕೂಡ ಮಿಕ್ಸ್ ಹೊಡೆಯೋಣ ಗುರು. ಈ ಗೇಮಲ್ಲಿ ನಾನೊಬ್ಬ ದೊಡ್ಡ Gangstar ಗುರು. ಗುರು Gangstar ಅಂದರೆ ಸಣ್ಣ ಪುಟ್ಟ ಕದಿಯ ಕಳ್ಳ ಅಲ್ಲ ಗುರು, ದರೋಡೆಕೋರ ಅಂದರೆ ದೊಡ್ಡ ದೊಡ್ಡವೇ ಕದಿಯೋದು. ಅದೇನ್ ಕದೀತ್ನಿ ಏನ್ ಮಾಡ್ತೀನಿ ಎಲ್ಲ ನೀವೇ ನೋಡಂತೀರಿ ಗುರು. ನೋಡ್ತಿದ್ದೀರಲ್ಲ ಇವಾಗ ಪೊಲೀಸ್ನವ್ರನ್ನ ನೋಡ್ಕೊಂತ ಹೋಗ್ತಾ ಇದೀನಿ, ಇಲ್ಲಿ ಯಾರ್ಯಾರು ಅದಾರೆ ಅಂತಂದು. ಯಾಕೆಂದ್ರೆ ನೆಕ್ಸ್ಟ್ ಇದೇ ರೋಡಾಗೆ ಬರ್ಬೇಕು ನಾನು, ಅದಕ್ಕೆ ಸ್ಕೆಚ್ ಹಾಕೊಂಡು ಹೋಗ್ತಾ ಇದೀನಿ ಗುರು. ಇವತ್ತು ನಾವು ಆಡ್ತಿರೋ ಗೇಮು Gangstar Vegas ಗುರು. ಇಲ್ಲಿ ಏನಾಗ್ತೈತಪ್ಪ ಸೀನು ಅಂತಂದ್ರೆ boxing ನಡೀತೈತೆ.
Here's a hard fact of life. You can't win 'em all.
ನಮಗೆ ಹಂಗೆ ಕಣ್ಣಿಗೆ ಕಾಣುವ ಗುರು ಬಾಕ್ಸಿಂಗ್ ನಡೀತೈತೆ ಅಂತ, ಅದೇನಾಗಿತ್ತು ಹೇಳು ಅಂತೀರಾ ಗುರು.
At the end of the day, it's about survival.
ಇಲ್ಲಿ ಎರಡು ಗ್ಯಾಂಗ್ಗಳ ಮಧ್ಯೆ ಬಾಕ್ಸಿಂಗ್ ಯುದ್ಧ ಅಂದರೆ ಒಂದು ಗ್ಯಾಂಗಿಂದ ಒಬ್ಬರು ಇನ್ನೊಂದು ಗ್ಯಾಂಗಿಂದ ಒಬ್ಬರು ಹೊಡೆದಾಟಕ್ಕೆ ಇಟ್ಟಾರೆ. ಇಲ್ಲಿ ನೋಡ್ರಿ ಇವಾಗ ಹೊಡಿಯಕ್ಕೆ ಹೋಗ್ತಾವ್ ನೋಡ್ರಿ ಗುರು. ಇವಾಗ ಓಡ್ಕೊಂಡು ಹೋಗಿ ಹೊಡಿಯಕ್ಕಂತ ಹೋದ ಇವನೀಗ ಹೊಡಿತಿರೋನು ನಮ್ಮ ಗ್ಯಾಂಗ್ನನು, ಹೊಡಿಸ್ಕೊಂತಿರೋನು ಬೇರೆ ಗ್ಯಾಂಗ್ನನು. ಸೊ ಇದೇ ಇರೋದು ಸೀನು ಗುರು. ಇಲ್ಲಿ ಆಪೋಸಿಟ್ ಗ್ಯಾಂಗನೊಬ್ಬ ನಮ್ಮ ಗ್ಯಾಂಗರ್ ಹತ್ರ ತಗಲಾಕೊಂಬಿಟ್ಟವನೇ ನೋಡ್ರಿ, ಎಳ್ಕೊಂಬಂದ್ರು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
System of which he is a part.
ಇವನು ನಮ್ಮ ಟೀಮಲ್ಲೇ ಇದ್ದು ಬೇರೆಯವ್ರಿಗೆ ಸಪೋರ್ಟ್ ಮಾಡಿದ್ನಂತೆ Guru.
Take a good look at him, Jason.
Boss ಅಂತೂ ಫುಲ್ ಗರಂ ಆಗ್ಬಿಟ್ಟವ್ರೆ.
I want you to look at him.
ಉದ್ಘಾಟನೆ ಮಾಡೋ ಜಾಗದಲ್ಲಿ ನನ್ ತಮ್ಮನ್ನ ಹೊಡೆದು ಹೋಗಿದಾನಂದ್ರೆ ಆ ನನ್ ಮಗನಿಗೆ ಎಷ್ಟು ಮೀಟರ್ ಇರ್ಬೇಕು? ಯಾರವನು?
ಇದೇನೋ ಫ್ಯಾಮಿಲಿ ಮ್ಯಾಟ್ರ್ ಗುರು, ಅದೇನ್ ಮಾಡಾಕ್ತಾರೋ ಅವನ್ನ ಗೊತ್ತಿಲ್ಲ.
So you know what happens, Jason? Do you know what happens?
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತಿದೆ ಸರ್.
ಇವಾಗ ಮತ್ತೊಮ್ಮೆ ಮತ್ತೆ ಬಾಕ್ಸಿಂಗ್ ಸ್ಟಾರ್ಟ್ ಆಗಿದೆ. ಮತ್ತೆ ಎರಡು ಟೀಮ್ಗಳ ಮಧ್ಯೆ ಭಾರಿ ಹೊಡೆದಾಟ. ಮೂರನೇ ರೌಂಡು ನೋಡ್ತಿದ್ರಲ್ಲ ಎಲ್ಲ ಹೊಡೆದಾಟ. ಇವಾಗ ಮತ್ತೆ ಹೊಡೆದಾಟ. ಇವನು ಯಾರು ಗುರು? ಇವನು ಆಗ್ಲಿಂದ ಹೊಡಿತಾವನೆ ಅವನು, ಇವನು ಹೊಡಿಸ್ಕೊಂತಾನೆ ಅವನು. ಓಹೋ ಹೋ ಹೋ, ವಿಲನ್ಸು ಫಸ್ಟ್ ಹೊಡಿಬೇಕು, ಆಮೇಲೆ ಹೀರೋ ಹೊಡಿಬೇಕು. ಹೀರೋ ಎಂದು ಫಸ್ಟ್ ಹೊಡಿಯಲ್ಲಮ್ಮ, ಫಸ್ಟ್ ಒದೆ ತಿಂದು ಆಮೇಲೆ ತದ್ಕದು. ಏನು ಬಾಸ್ ಕರೆದಿದ್ದು?
Do you understand what I am saying?
ಅದೇನು ಹೇಳಿ ಬಾಸು?
You, down, in the fourth.
ಇವಾಗ ಲಾಸ್ಟ್ ಫೈನಲ್ಲು ಮತ್ತೊಮ್ಮೆ ಬಾಕ್ಸಿಂಗ್ ಆಡ್ಬೇಕಂತೆ ಗುರು. ಎರಡೇಟ್ ಹೊಡೆದೆ ಗುರು, ಅಲ್ಲಿಗೆ ತುಪ್ಪಕ್ಕಂತ ಉದ್ರೋಗ್ಬಿಟ್ಟ. ಇಲ್ಲಿಗೆ ಬಾಕ್ಸಿಂಗು ಮುಗೀತು ಗುರು. ಗುರು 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 ಇವಾಗ ಆಪೋಸಿಟ್ ಟೀಮ್ ಅನ್ನ ಚೇಸ್ ಮಾಡ್ತಾರಲ್ಲ ಗುರು. ಫಸ್ಟ್ ಕಾರ್ ಹತ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು. ಹೋಗ್ಲಿ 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 ಹೋಗ್ಲಿ, ಫಸ್ಟ್ ಹೋಗ್ಬೇಕು ಗುರು ಕಾರ್ ತಗೊಂಡು. ಎಲ್ಲ ಹೊಡಿತಾವ್ರೆ ಗುರು. ಬಾಸ್ ಒಬ್ರು ನಂಬರ್ ಕೊಟ್ಟು ಇವ್ರು ಹೆಲ್ಪ್ ಮಾಡ್ತಾರೆ, ಫೋನ್ ಹಾಕಪ್ಪ ಅಂತ ಹೇಳಿದ್ರು. ಇವಾಗ ಒಂದು ಫೋನ್ ಹಾಕೋಣ ಗುರು, ಅವ್ರ ಹೆಲ್ಪ್ ಮಾಡ್ತಾರೆ ನೋಡೋಣ. ಬೇರೆ ಟೀಮ್ ಅವ್ರು ಬೇರೆ ಚೇಸ್ ಮಾಡ್ತಾವ್ರೆ. ಇಲ್ಲಿ ನೋಡಿದ್ರೆ ಟ್ರಾಫಿಕ್ ಬೇರೆ ಐತೆ ಗುರು. ಹಿಂಗೆ ಹಿಂಗೆ ಆಡ್ಕೊಂಡು ಫಸ್ಟ್ ಹೋಗ್ಬೇಕು. ಇದೇನ್ ಗುರು ಅವರು ಫೋನೇ ಎತ್ತಂಗಿಲ್ಲಲ್ಲ ಗುರು.
ರೀ ಮೇಡಮ್ ಅವರ, ನಮಗೆ ಮಾತಾಡಕ್ ಟೈಮ್ ಇಲ್ರಿ, ಬೇರೆ ಗ್ಯಾಂಗ್ನರ್ ನನ್ನನ್ನ ಫುಲ್ ಚೇಸ್ ಮಾಡ್ತಾವ್ರೆ, ಹೆಲ್ಪ್ ಮಾಡ್ರಿ. ಬಾಸಿಗೇನು ಆಗಿಲ್ರಿ, ಇಲ್ಲಿ ಹಿಂದೆ ಮುಂದೆ ಎಲ್ಲ ಹಾಕ್ಯಂಗ್ ಗುಮ್ತವ್ರೆ, ನೀವು ನೋಡ್ರಿ ಮಾತಾಡ್ತಿರಲ್ರಿ, ಬೇಗ ಬರ್ರಿ. ಥೋ ಗುರು, ಹಿಂದ್ಲಿಂದ ಹೊಡಿತಾವನಲ್ಲ ಗುರು ಇವ್ನು ಯಾರು, ಗನ್ ಬೇರೆ ಎಲ್ಲ ಹೊಡಿಯೋಣ ಅಂತಂದ್ರೆ ಅಯ್ಯೋ ಗುರು, ಹಿಂದಿನ ಗ್ಲಾಸೆ ಹೊಡೆದೋತು. ಏ ಎಲ್ಲದ್ಯಮ್ಮ ನೀನು ಬತ್ತೀಯ ಹೆಂಗ ಹೇಳು, ಇಲ್ಲಿ ಹೊಡಿತಾವ್ರೆ ಹಿಂದ್ಲಿಂದ ಗುರು. ಈಗ ಗುರು ಅವ್ನಿಗೆ ಹಂಗೆ ಹಾಕ್ಬೇಕು ಗುರು, ಹೆಂಗ ಒಂದ್ ಗಾಡಿ ಹಿಂದಕ್ಕೆ ಹೋದ್ ಗುರು ಹಂಗೆ ಹೋಯ್ತಾರನ ಬೇಗ ಬೇಗ ಹಿಂದೆ ಮುಂದೆ ಹಾಕಂಗ್ ಗುಮ್ತವ್ರೆ. ಯಪ್ಪ ಯಾರ್ ಗುರು ನನ್ ಗಾಡಿಗೆ ಇಟ್ಟಿದ್ದು, ಅತಿ ಬೇಗ ತಿಥಿ ಬೇಗ ಕತೆನೇ ಮುಗೀತಲ್ಲ ಗುರು ನಂದು.
ಕಥೆ ಮುಗಿಯಿತೇ.
ಕರೆಸಿ ನನಗೆ ನನಗೆ ಆಪಿಟ್ಟೆ ಅಲ್ವಾ? ಈಗೇನ್ ಮಾಡ್ತೀಯ? ಇದು ನನ್ನೂರು.
ಯಾರಪ್ಪ ಇದು ಗುರು, ಒಂದ್ ಸೆಕೆಂಡ್ ಜೀವ ಬಾಯಿಗೆ ಬಂದ್ಬಿಟ್ಟಿತ್ತಲ್ಲ ಗುರು. ಯಾಕೋ ನೀನ್ ಬೇಗ ಬರೋಕ್ ಆಗ್ಲಿಲ್ಲೇನಾಕೋ, ಈಗ್ಲಾ ಬರೋದು, ಜೀವ ಬಾಯಿಗೆ ಬಂದ್ಬಿಟ್ಟಿತ್ತು. ಒಂದ್ ಸೆಕೆಂಡ್ ಲೇಟ್ ಆಗಿದ್ದಿದ್ರು ಡಮ್ ಅನ್ಸ್ಬಿಡೋನು, ಸಾಟ್ ಬಾಟ್ ಬಿಡುಮ್. ಓಕೆ ಓಕೆ, ಹೆಂಗ ಬಂದಿಯಲ್ಲ thanks ಹೇಳ್ಬೇಕು, ಹೆಂಗ ಜೀವ ಉಳಿಸಿದ್ಯಾ, thank you. ಓ ಯಾಕೋ ಹಿಂದೆ ಪೊಲೀಸ್ನರಲ್ಲಿ ಚೇಸ್ ಮಾಡ್ತವ್ರೆ ನೋಡಕ ಸ್ವಲ್ಪ, ಯಾ ಮುಂದೆ ನೋಡ್ಕೊಂಡು ಸುಮ್ಮನೆ ಓಡಿಸ್ತಾ ಇದ್ರೆ ಹೆಂಗೆ? ಕೊಡಿಲಿ ಗನ್ನು ಢಮ್ ಅನ್ಸ್ಬಿಡ್ತೀನಿ. ತಗ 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 ಗುರು, ಪೊಲೀಸ್ ನಾನಂತೂ ಇವತ್ತು ಉಳ್ಸಲ್ಲ ಗುರು, ಡಗ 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 ಹೊಡಿತಿರೋದೆ ಢಮ್, ಒಂದ್ ಗಾಡಿ ಡಮ್. Second car is ready to fight. ಬಾ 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 ಬಾ.
ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ.
ಇದೇನ್ ಗುರು ಹಂಗಂದ ತಕ್ಷಣ ಎರಡು ಗಾಡಿ ಚೇಸ್ ಮಾಡ್ತಿದ್ದಾವೆ. ಇದೇನ್ ಗುರು ಇರೋದು ಒಂದೇ ಒಂದ್ ಗನ್ನು, ಅದ್ರಲ್ಲಿ ಇಬ್ರನ್ ಬೇರೆ ಹೊಡಿಬೇಕಾ ಗುರು? ಒಂದ್ ಗಾಡಿ ಅಂತೂ ಬೆಂಕಿ ಹಚ್ಚಿ ಡಮ್ ಮಾಡಿದ್ನಿ, ಇವಾಗ ಇನ್ನೊಂದು ಅದು ಕೂಡ ಪೀಸ್ ಪೀಸ್.
<laughs> ಎಲ್ಲ ಪೀಸ್ ಪೀಸ್. <laughs>
ಇಲ್ಲೊಬ್ಬ ಬರ್ತವನೆ ಗುರು, ಇವನು ಈಗ ಪೀಸ್ ಪೀಸ್ ಆಗೋ ಕಾಲ ಹತ್ರ ಬಂದೈತೆ. ಬಾ ಬಾ ಗುರು, ಬಾ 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 ಬಾ, ಹಂಗೇ ಬಾ. ಏನ್ ಗುರು ಮೂರ್ ಮೂರ್ ಗಾಡಿ ಬಂದ್ಬಿಟ್ವು, ಎತ್ಲಾಗಂತ ಹೊಡಿಯೋಣ ಗುರು. ಇಲ್ಲಿ ಬೇರೆ ಎರಡು ಮೂರ್ ಗಾಡಿ ಒಂದೇ ತೆಗೆಯ. ಏನ್ ಗುರು ಇದು, ಯಾವ್ದು ಹೊಡಿಯೋಣ ಗುರು? ಆದ್ರೂ ಹೊಡಿಯೋಣ ಗುರು, ಒಂದು ಡಮ್ಮು. ಇವಾಗ ಇನ್ನೊಂದಕ್ಕೆ ಹೊಡಿತಾ ಇದೀನಿ ಡಮ್, ಎಲ್ಲ ಪೀಸ್ ಪೀಸ್. ಇವಾಗ ಎರಡು ಕೂಡ ಡಮ್ ಅಂದ್ವು. ಇವಾಗ ಹಂಗೆ ಬೇಗ ಬೇಗ ಹೋಗ್ಬೇಕು ಗುರು, ಇವಾಗ ಬೇಗ ಹೋದ್ರೇನೆ ಜೀವಕ್ಕೆ ಉಳ್ಗಾಲ, ಇಲ್ಲ ಅಂದ್ರೆ ಇಲ್ಲ ಗುರು, ಅವರು ಸಟ್ಪಟ್ ಡುಡುಮ್ ಮಾಡ್ಬಿಡ್ತಾರೆ ನಮ್ಮನ್ನ. ಬೇಗ ಹೊಡಿಯಮ್ಮ ಅಕ್ಕ, ಗಡಗಡ ಓಡ್ಸು ಓಡ್ಸು. ಊರೆಲ್ಲ ಏನ್ ಲೆಕ್ಕ ಅಲ್ಲ, ಒಂದೇ ಬುಲೆಟ್ ಢಮ್.
ಏನ್ ಗುರು ಇದು, ಗಾಡಿಗೆ ಹೊಗೆಗೆ ಬಿದ್ಬಿಟ್ಟೈತೆ, ಗಾಡಿ ಫುಲ್ ಊಸ್ಟ್ ಆಗೈತೆ. ಇವಾಗ ನಾವು ಜೋರಾಗಿ ಹೋಗ್ಲಿಲ್ಲ ಅಂದ್ರೆ ಪಕ್ಕಾ ತಿಥಿ ಊಟ ಗ್ಯಾರಂಟಿ. ಏನ್ ಗುರು ಇದು, ಮೇಲ್ಗಡೆ ಏರೋಪ್ಲೇನ್ ಅಲ್ಲಿ ಬೇರೆ ಡಮ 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 ಅನ್ನಿಸ್ತವನೆ, ಇವನಿಗೆ ಹೊಡೆಯೋದು ಹೆಂಗೆ ಗುರು? ಏಮೇ ಆಗ್ತಿಲ್ಲ ಅಲ್ಲ ಗುರು. ಯಾಕೋ ನೀನ್ ಸ್ವಲ್ಪ ನೆಟ್ಟಗ್ ಹೋಗಕ್ಕೋ, ಹಿಂಗೆಲ್ಲ ಸೊಟ್ಟಂಬಟ್ಟ ಹೋದ್ರೆ ಹೆಂಗಕೋ? ಇಲ್ಲಿ ನೋಡಕ್ಕೋ, ಇನ್ ಬೇರೆ ಇಬ್ರು ಬರ್ತಾವ್ರೆ ಮ್ಯಾಲಿಂದ ಹಿಂದ್ಲಿಂದ ಮುಂದ್ಲಿಂದ ಎಲ್ಲಾ ಕಡೆಯಿಂದ ಹಾಕ್ಲಾ ಹಾಕ್ತವ್ರಲ್ಲ ಅಕೋ, ಹೆಂಗಾಕ ಈಗ? ಸೈಡಿಗೆ ಬರ್ತಿರೋನು ಹೊಡಿತಿದ್ದೀನಲ್ಲ ಅಕ್ಕ, ಎತ್ಲಿಂದ ಅಂತ ಹೊಡಿಯೋಣ. ಮೂರ್ ಮೂರ್ ಗಾಡಿ ಬೇರೆ ಪಕ್ಕದಲ್ಲಿ ಇಬ್ರು ಬೇರೆ ಬರ್ತಾವ್ರೆ. ಹೋಗು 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 ಹೋಗು, ಜೋರಾಗಿ ಹೋಗು. ಜೋರಾಗಿ ಹೋದ್ರೆ ಮಾತ್ರ ಉಳಿಗಾಲ, ಇಲ್ಲ ಅಂದ್ರೆ ಇಲ್ಲ. ಮ್ಯಾಗ್ಲಿಂದ ಬೇರೆ ಹೊಡಿತಾವ್ರೆ. ಇವನ್ ಬೇರೆ ಸೈಡಲ್ಲಿ ನೋಡು, ಸೈಡಲ್ಲಿರೋನ್ ಸೈಡಲ್ಲಿರೋನು ಇಕ್ಕೋ ಇಕ್ಕೋ ಸೈಡಿಗೆ ಇಕ್ಕೋ, ಒಂದ್ಸತಿ ಟಚ್ ಮಾಡು, ಅವಾಗ ಹೋಗ್ತಾರೆ ಹಿಂದಕ್ಕೆ. ಇಲ್ಲ ಅಂದ್ರೆ ಹಿಂದಕ್ಕೆ ಹೋಗಕ್ ಸಾಧ್ಯನೇ ಇಲ್ಲ. ಇವ್ರು ನಾನು ನೋಡ್ಕೊಂತೀನಿ, ನೀನ್ ಮುಂದ್ ನೋಡ್ಕೊಂಡ್ ಗಾಡಿ ಓಡಿಸು, ಹೋಗ್ಲಿ ಹೋಗ್ಲಿ ಜೋರಾಗಿ. ಹೆಂಗೋ ಸದ್ಯ ಗುರು ತಪ್ಪಿಸ್ಕೊಂಡು ಸ್ವಲ್ಪ ದೂರಕ್ಕೆ ಬಂದ್ಬಿಟ್ವಿ. ಈಗೇನಾದ್ ಗುರು ಮತ್ತೆ? ಏ ಅಲ್ಲಿ ರೋಡಿಲ್ಲ ರೋಡಿಲ್ಲ, ಓಂ ನಮಃ ಶಿವಾಯ ಗುರು. ಸತ್ವಿ ಅನ್ಕಂಡ್ರಾ? ಸತ್ತಿಲ್ಲ ಗುರು, ಅಲ್ಲಿ ಪ್ಯಾರಾಚೂಟ್ ಇತ್ತು, ಹಾಕೊಂಡ್ಬಿಟ್ಟು ಹಾರ್ಬಿಟ್ವಿ. ಇವಾಗ ಇಲ್ಲೇನು ಡೀಲ್ ಐತೋ ಗೊತ್ತಿಲ್ಲ ಗುರು. ಕಾರಿನಂತೆ ಪಕ್ಕದಾಗ ಅವಾಗ ಸೇವ್ ಮಾಡಿದ್ರಲ್ಲ ಅವ್ರದ್ದು ಹೆಸರು, ಅವರು ಇವಾಗ ಕರ್ಕೊಂಬಂದಿರೋದು ಇಲ್ಲಿಗೆ. ನೋಡೋಣ ಬಾರಪ್ಪ, ಇಲ್ಲಿ ಒಂದು ಡೀಲ್ ಐತೆ ಅಂತ. ಇಲ್ಲಿಂದ ಇಲ್ಲೂ ಎಲ್ಲಿಗೆ ಹೋಗ್ಬೇಕೋ ಗೊತ್ತಿಲ್ಲ. ಇಲ್ಲಿ ಡೀಲ್ ಐತಂತೆ, ಏನ್ ಡೀಲ್ ಅಂತನೂ ಗೊತ್ತಿಲ್ಲ. ಏನಪ್ಪ ಡೀಲು ಅಂತಂದ್ರೆ, ಈ ಪೊಲೀಸ್ ಗಾಡಿ ಐತಲ್ಲ ಗುರು, ಈ ಪೊಲೀಸ್ ಗಾಡಿನ ಡ್ರೈವ್ ಮಾಡ್ಕೊಂಡು ಸೇಫಾಗಿ ತಲುಪಿಸ್ಬೇಕಂತೆ. ತಲುಪಿಸ್ಬೇಕಾಗಿರೋ ಜಾಗಕ್ಕೆ. ಇದು ಪೊಲೀಸ್ನವ್ರದ್ದು ಗಾಡಿನ ನಾವು ಇವಾಗ ಎತ್ತಂಗಡಿ ಮಾಡ್ಕೊಂಡು ಹೋಗ್ತಿರೋದು. ಪೊಲೀಸ್ ಗಾಡಿ ಕಳ್ಳತನ ಇವಾಗ ಹೋಗ್ಬೇಕಂತೆ ಗುರು. ಇವಾಗ ಬೇರೆ ಪೊಲೀಸ್ನವ್ರು ಬೇರೆ ಎಲ್ಲ ಫುಲ್ಲು ಅಡ್ಡ ಹಾಕೊಂಡು ನಿಂತವ್ರೆ ಗುರು. ಇವಾಗ ಗಾಡಿ ಎತ್ಕೊಂಡು ಹೋಯ್ತಾ ಇರೋದು. ನಾವು ಗೊತ್ತಲ್ಲ ಹೆವಿ ಡ್ರೈವರ್ಸ್ ಹೆಂಗ್ ಓಡಿಸ್ತೀವಿ ಅಂತ. ಆಲ್ರೆಡಿ ಒಂದು ಪೊಲೀಸ್ ಗಾಡಿ ಬಂತು, ಚಮಕ್ ಕೊಟ್ಟೆ ಗುರು. ಇವಾಗ ಹಿಂದೊಬ್ಬ ಚೇಸ್ ಮಾಡ್ತಾವನಲ್ಲ ಗುರು, ಇವಾಗ ಇವನಿಗೆ ಏನ್ ಮಾಡೋಣ? ಇಲ್ಲಿ ಸೈಡಿಗೆ ಇಲ್ಲಿ ಬೇರೆ ಇಲ್ಲಿ ಹೆಂಗೈತೋ ಮಾರ್ಕ್ ಹಿಂಗೆ ಹೋಗ್ಬೇಕಂತ ಗುರು. ಇವಾಗ ಹಿಂದೆ ಮುಂದೆ ಎಲ್ಲ ಫುಲ್ಲು ಅಟ್ಕಾಯಿಸ್ಕೊಂಡ್ಬಿಟ್ಟವ್ರೆ ಪೊಲೀಸ್ನವರು. ಹೆಂಗ್ ಹೊಡಿತಿದ್ದೀನಿ ಅಂತ ನನಗೆ ಗೊತ್ತಾಗ್ತಿಲ್ಲ. ಫುಲ್ ಗಾಡಿ ಬೇರೆ ಕಂಟ್ರೋಲಿಗೆ ಬೇರೆ ಸಿಗ್ತಿಲ್ಲ ಗುರು. ಅದು ಏನಾಯ್ತೋ ಏನೋ ಗೊತ್ತಿಲ್ಲ ಗಾಡಿಯಾಗೆ. ಇಲ್ಲಿ ಬೇರೆ ನಾಲ್ಕು ನಾಲ್ಕು ಗಾಡಿ ಗಡ್ಡೆ ಹಾಕ್ಯಂದರೆ ಹೋಗ್ ಗುರು ನೀನ್ ಸೈಡಿಗೆ ಸುಮ್ಮನೆ. ಏನ್ ಗುರು ಇದು ಹಿಂಗ್ ಹೋಗ್ಬಿಡ್ತು ಒಂದ್ ಸೈಡಿಗೆ ಗುರು. ಇಲ್ಲಿವರೆಗೂ ಆಡಿದ್ದಲ್ಲ ಗುರು ಆಟ. ಈಗ ಬೇರೆ ನಾಲ್ಕ್ ನಾಲ್ಕ್ ಜನ ಒಂದೇ ತೆಗೆ ಅಡ್ಡ ಹಾಕ್ಯಂದ್ರಲ್ಲ ಗುರು. ಈಗ ಎತ್ಲ ಗುರು ಹೋಗೋದು? ಇಲ್ಲಿ ಹೆಂಗ್ ಗುರು, ಇಲ್ಲಿ ನಾಲ್ಕ್ ನಾಲ್ಕ್ ಜನ ನಿಂತವ್ರೆ. ಇಲ್ಲೂ ಹೆಂಗೋ ಲೆಫ್ಟಿಗೆ ಹೊಡ್ಕೊಂಡಿನಿ ಗುರು. ಇವ್ರು ಬೇರೆ ಈಗ ನಾಲ್ಕ್ ನಾಲ್ಕ್ ಗಾಡಿಯಲ್ಲಿ ಹಿಂದಿಂದ ಚೇಸ್ ಮಾಡ್ತಾವ್ರೆ. ಇದು ಸ್ವಲ್ಪ ಸ್ಟ್ರಾಂಗ್ ಆಗಿರೋ ಗಾಡಿ ಆಗತ್ತಿಗೆ ಐತೆ ಗುರು. ಇದೇನ್ ಗುರು ಇಲ್ಲಿ ಬೂಸ್ಟರ್ ಬಟನ್ ಐತೆ, ಇದ್ರ ಮೇಲೆ ಒತ್ತನ ಗುರು. ಇವಾಗ ಏನಾರ ಸ್ಪೀಡ್ ಆಗಿ ಹೋದ್ರೆ ಮಾತ್ರ ಚೆನ್ನಾಗೈತೆ. ವಡಿ ಗುರು ಬೂಸ್ಟರ್ ಬಟನ್ ಆಟ ಇವಾಗ ಶುರು. ವಡಿ ಬ್ಯಾರಿಕೇಡ್ಸ್ಗೆ ವಡಿ ರೈಟು ವಡಿ ರೈಟು. ಇಲ್ಲೊಂದ್ಸತಿ ಏಟಿದೆ ಗುರು. ಇವಾಗ ಇವನ್ ಬೇರೆ ಬಂದಲ್ಲ ಗುರು ಅಟ್ಕಾಯಿಸ್ಕೊಳಕ್ಕೆ. ಹೋಗ್ ಸೈಡಿಗೆ. ನಾವೆಲ್ಲ ಅವಾಗ್ಲೇ ಹೆಂಗೆ ನೀವ ಕೇಳ್ಬೇಕಾ? ಅಲ್ಲೇನಾಯ್ತು ಅಂದ್ರೆ ಸೀನು ಗುರು, ಫುಲ್ ಸ್ಪೀಡ ಬರ್ತಿದ್ದೆ, ಒಡೆ ನೋಡ್ ಗುರು, ನಾಲ್ಕು ಗಾಡಿ ಅಡ್ಡ ನಿಲ್ಸ್ಕೊಂಡಿದ್ರು ಫುಲ್ಲು ಊಫಿ. ಅಲ್ಲಿಂದ ಬಂದು ಸೇಫ್ ಆಗಿ ಎಲ್ಲಿಗೆ ತಲುಪಿಸ್ಬೇಕೋ ಅಲ್ಲಿಗೆ ತಲುಪ್ಸಿನಿ ಗುರು. ಯಾವ ಪೊಲೀಸ್ನವ್ರ ಕೈಯಕ್ಕೂ ಸಿಗಾಕೊಂಡಂಗೆ ಗಾಡಿನ ಇಲ್ಲಿಗೆ ತಂದು ನಿಲ್ಸೋದಕ್ಕೆ thanks ಹೇಳ್ತವ್ರೆ ಗುರು. ಇದಾಗಿತ್ತು ನಮ್ಮ first episode of Gangstar Vegas. ಸಿಗೋಣ ಮುಂದಿನ ವಿಡಿಯೋದಲ್ಲಿ.
ಸ್ನೇಹಿತರೆ, ಗೇಮ್ ಪ್ಲೇ ಯಾವ ತರ ಇತ್ತು, ಕಮೆಂಟ್ರಿ ಯಾವ ತರ ಇತ್ತು, ಕಾಮಿಡಿ ಆಗಿತ್ತು, Thrilling ಆಗಿತ್ತು, ಎಲ್ಲ ಕೂಡ ಕಮೆಂಟ್ ಹಾಕಿ ಸ್ನೇಹಿತರೆ. ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡ್ರಿ. ಹಂಗೆ ಇದೇ ರೀತಿ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ನೆಕ್ಸ್ಟ್ ನಿಮಗೆ ಯಾವ ತರ ವಿಡಿಯೋಸ್ ಬೇಕಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಸ್ನೇಹಿತರೆ. ಅದೇ ರೀತಿ ವಿಡಿಯೋಸ್ನ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಈ ವಿಡಿಯೋ ಅಲ್ಲಿವರೆಗೂ ನೋಡೋದಕ್ಕಾಗಿ ಧನ್ಯವಾದಗಳು. Thanks for watching. ನಮಸ್ಕಾರ.